ಚುನಾವಣಾ ಪ್ರಕ್ರಿಯೆ ಶುರುವಾಗಿದೆ. ಫಲಿತಾಂಶ ಎಲ್ಲ ಬಂದು ಒಂದು ಅಂತಿಮ ಹಂತ ತಲುಪೋದ್ರೊಳಗೆ ಒಂದು ಮೂರು ತಿಂಗಳು ಆಗುತ್ತೆ. ಈ ಮೂರು ತಿಂಗಳ ತನಕ ಈ ಅಕ್ವಿಟಲ್ ಕಮಿಟಿನೂ ಕೂಡ ನೆನೆಗುದಿಗೆ ಬಿದ್ದೋಗುತ್ತೆ. ಜೊತೆಗೆ ಈ ಮೂರು ತಿಂಗಳವರೆಗೆ ಹೋರಾಟಗಳು ಕೂಡ ಅಷ್ಟೊಂದು ಬಿರುಸನ್ನು ಪಡೆದುಕೊಳ್ಳೋದಕ್ಕೆ ಆಗೋದಿಲ್ಲ. ಇದೇ ಅವಧಿಯನ್ನು ಬಳಸಿಕೊಂಡು ಹೋರಾಟವನ್ನು ಮರೆಮಾಚುವಂಥ ಅಥವಾ ಹತ್ತಿಕ್ಕುವಂಥ ಅಥವಾ ಇನ್ನಿಲ್ಲದಂತೆ ಮಾಡುವಂಥ ಯತ್ನಗಳು ಒಳಗಿಂದ ಒಳಗಡೆನೆ ನಡೀತಾ ಇದ್ದಾವೆ ಅನ್ನುವ ಗುಮಾನಿ ಕೂಡ ವ್ಯಕ್ತ ಆಗ್ತಾ ಇದ್ದಾವೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಮುಖ್ಯವಾಗಿ ಏನಾಗುತ್ತೆ ಅಂತ ಹೇಳಿದರೆ, ಎಲೆಕ್ಷನ್ ನಿಮಗೆ ಗೊತ್ತು, ತುಂಬ ಅಧಿಕಾರಿಗಳಿಗೆ ಒತ್ತಡದ ಕೆಲಸಗಳು ಇರ್ತವೆ. ಅದರ ಅರ್ಥ ನಮ್ಮನ್ನು ಎಲ್ಲೋ ಮೌನಗೊಳಿಸ್ತೀವಿ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಹಾಗಾದರೆ ಮೌನಗೊಳಿಸಿದರೆ ಹನ್ನೆರಡು ವರ್ಷದಿಂದ ಯಾರು ಮಹೇಶ್ ಶೆಟ್ಟಿ ಹೋರಾಟ ಮಾಡ್ತಿರಲಿಲ್ಲ, ಸುರೇಂದ್ರ ನಾಯಕ್ ಅವರು ಹೋರಾಟ ಮಾಡ್ತಿರಲಿಲ್ಲ, ನರೇಂದ್ರ ನಾಯಕ್ ಅವರು ಹೋರಾಟ ಮಾಡ್ತಿರಲಿಲ್ಲ, ತಮ್ಮಣ್ಣ ಶೆಟ್ಟಿ ಅಂತವರು ಹೋರಾಟ ಮಾಡ್ತಿರಲಿಲ್ಲ, ಪ್ರ ಪ್ರಸನ್ನ ರವಿಯವರು, ನಮ್ಮ ಗಿರೀಶ್ ಮಟ್ಟಣ್ಣನವರು, ಇವರೆಲ್ಲ ಹೋರಾಟವನ್ನು ಮಾಡುವ ಪ್ರಕ್ರಿಯೆಯಲ್ಲೇನೋ ಉಳಿತಿರಲಿಲ್ಲ. ಎಲ್ರಿಗೂ ಈ ಹೋರಾಟಗಾರರಿಗೆ ಏನು ಅಂದರೆ ಗ್ರಾಸ್ ರೂಟಿನ ತಿಳುವಳಿಕೆ ಇರುತ್ತೆ, ವಿಚಾರ ಗೊತ್ತಿರುತ್ತೆ. ಮತ್ತು ಪ್ರತಿಭಟನೆಯನ್ನು ಗುಂಪಲ್ಲಿ ಮಾಡ್ತಿದ್ದವರು ಗುಂಪಿಗೆ ಅನುಮತಿ ಕೊಡಲ್ಲ. ಯಾಕೆ ಅಂದರೆ ಯಾವುದೋ ಅನೌನ್ಸ್ಮೆಂಟ್ ಆಗ್ಬಿಡ್ಬೋದೇನೋ ಅನ್ನೋ ಹೆದರಿಕೆಗೆ. ನಾವು ವೈಯಕ್ತಿಕವಾಗಿ ನಾಲ್ಕು ನಾಲ್ಕು ಜನ ನನ್ನ ಮನೆ ಎದುರೇ ನಿಂತು ಯೋಗವನ್ನು ಅಥವಾ ಸಾತ್ವಿಕತೆಯ ಪ್ರತಿಭಟನೆಯನ್ನು ಸೌಜನ್ಯಳ ಬಾವುಟವನ್ನೇ ಹಾರಿಸ್ತೀವಪ್ಪ, ಏನು ಮಾಡ್ಕೊತೀರಿ? ಅದು ಯಾವ ಪಕ್ಷವೂ ಅಲ್ಲ, ಯಾವ ಇದೂ ಇಲ್ಲ. ಹೋರಾಟಗಾರರಿಗೆ ಅದರ ತಿಳುವಳಿಕೆ ಇರೋದಿಲ್ವೇ? ನಾನು ಸೌಜನ್ಯಳಿಗೆ ಒಂದು ಬೋರ್ಡ್ ಹಾಕ್ತಾರೆ, ನಾನು ಸೌಜನ್ಯಳಿಗೆ ನ್ಯಾಯ ಕೊಡುವವರನ್ನು ಸ್ವಾಗತಿಸುತ್ತೇನೆ, ಇದುವರೆಗೂ ಅವಳಿಗೆ ಏನಾದರೂ ಪ್ರಯತ್ನ ಹಾಕಿದ್ದವರನ್ನು ಮನ್ನಿಸುತ್ತೇನೆ, ಅವರಿಗೆ ನಾನು ಒಂದು ಓಟನ್ನು ಹಾಕುತ್ತೇನೆ ಅಂತ ಮನೆ ಮುಂದೆ ಒಂದು ಸಣ್ಣ ಚೀಟಿ ಬರೆದು ಅಂಟಿಸಿದ್ರೆ ಏನು ಮಾಡೋಕ್ಕಾಗತ್ತೆ ಸರ್? ಇದು ಒಂದು ಹೋರಾಟನೇ ಅಲ್ವಾ? ಆ ಕಾರಣದಿಂದ ಈ ರೀತಿಯ ಹೋರಾಟಗಳನ್ನ ಮಾಡ್ಬೋದು, ಮಾಡದೇ ಏನಿಲ್ಲ. ಕೈಗೊಂದು ಬಟ್ಟೆ ಸುತ್ತಕೊಂಡು ನ್ಯಾಯ ಸಿಕ್ಕಿಲ್ಲ ಅನ್ನುವಂಥ ನಿರಂತರವಾಗಿ ಮೂರು ತಿಂಗಳು ಕೈಗೆ ಬಟ್ಟೆ ಸುತ್ತಕೊಂಡು ಹೋರಾಟ ಮಾಡೋದು ಕೂಡ ಒಂದು ರೀತಿಯಾದಂಥ ಹೋರಾಟನೇ. ಆ ಕಾರಣದಿಂದ ಹೋರಾಟಗಾರರನ್ನು ನಿರ್ಬಂಧಿಸುವ ಶಕ್ತಿ ಪ್ರಭುತ್ವಕ್ಕಿಲ್ಲ, ಪ್ರಭುತ್ವಕ್ಕಿಲ್ಲ, ಆ ಶಕ್ತಿ ಇರೋದೂ ಇಲ್ಲ. ಯಾಕೆಂದರೆ ನಾವೇ ಪ್ರಜೆಗಳೇ ಪ್ರಭುಗಳಾಗಿರುವ ಈ ಸನ್ನಿವೇಶದಲ್ಲಿ, ಸಂವಿಧಾನದ ಆಶಯಗಳೇ ಎದ್ದು ನಿಂತಿರುವ ಈ ಸನ್ನಿವೇಶದಲ್ಲಿ ಹೋರಾಟಗಾರರನ್ನ ತಿಕ್ತೀವಿ, ಬಡದಾಕ್ತೀವಿ, ಅದೆಲ್ಲ ಅಸಾಧ್ಯವಾದ ಮಾತು. ನಾಲ್ಕು ದಿವಸ ಜೈಲಲ್ಲಿ ಕುಂಡ್ರಿಸ್ಬೋದೇ ಹೊರತು ವಿನಾಕಾರಣ ಕೆಲವು ಸಮಸ್ಯೆಗಳನ್ನ ಮುಂದೊಡ್ಡಿ, ಆದರೆ ಅದು ಬಿಟ್ಟು ಹೋರಾಟಗಾರರ ಬಾಯನ್ನು ಹೊಲಿತೀವಿ ಅಂದರೆ ಅದು ಸಾಧ್ಯ ಇಲ್ಲ. ಯಾಕೆಂದರೆ ಇವ್ರ ರಕ್ತದಲ್ಲೇ ಅದು ಬಂದುಬಿಟ್ಟಿರುತ್ತೆ. ಮತ್ತು
ಅಲ್ಲ, ಹೋರಾಟಗಾರರ ಬಾಯಿ ಮುಚ್ಚೋ ವಿಷಯ ಅಲ್ಲ, ಈ ಸಾಮೂಹಿಕ ಸ್ವರೂಪ ಏನಿದೆ ಹೋರಾಟದ್ದು ಅದನ್ನು ನಿಶಕ್ತಗೊಳಿಸ್ಬಿಡ್ದಕ್ಕೆ ಹೊಂಚಾಗ್ತಾ ಇದ್ದಾರಾ ಅಂತ ನಾನು ಕೇಳೋದು.
ಸಾಮೂಹಿಕ ನಿಶಕ್ತಕರಣ ಅನ್ನುವಂಥದ್ದೇ ಇಲ್ವಲ್ಲ ಸರ್. ಯಾಕೆ ಅಂತ ಹೇಳಿದರೆ ನಿಶಕ್ತಕರಣವೇ ಇಲ್ಲ. ಮನಮನೆಯೂ ದಂಗೆ ಏಳುವ ಪರಿಸ್ಥಿತಿಯಲ್ಲಿ ಉದ್ಭವ ಆದಾಗ ನಿಶಕ್ತಕರಣದ ಪ್ರಶ್ನೆಯೇ ಉದ್ಭವ ಆಗೋದಿಲ್ಲ. ಹಾಗಾದರೆ ಗುಂಪು ಚದುರಿಸುವ ಪ್ರಕ್ರಿಯೆ ಆದರೂ ಇರ್ತಿತ್ತು. ಗುಂಪು ಸೇರ್ಕೊಳ್ತಿದ್ವಿ, ಏನೋ ಗಲಾಟೆ ಹಾಕ್ಬೇಡ, ಮೈಕ್ ಬಳಸಬೇಡ, ಮತ್ತು ಯಾವುದೇ ಈ ಪದ ಬಳಸಬೇಡ, ಆ ಪದ ಬಳಸಬೇಡ, ಎಲೆಕ್ಟೆಡ್ಗೆ ಎಫೆಕ್ಟ್ ಆಗುವಂಥ ಅಂಶಗಳನ್ನ ಹೇಳ್ಬೇಡ ಅನ್ನೋದು ಇರ್ತಿತ್ತು. ಆದರೆ ಈಗ ಮನೆ ಮನೆಯಲ್ಲೂ ನಾವು ಬಾವುಟ ಹಾರಿಸಿದ್ರೆ ಏನು ಮಾಡ್ಕೋತೀರಿ? ಮನೆ ಮನೆಯಲ್ಲಿಯೂ ನಾವೊಂದು ಈ ಪ್ರತಿಭಟನೆಯ ಕರಪತ್ರವನ್ನು ಇಟ್ಟುಕೊಳ್ತೀವಿ, ಆಗೇನು ಮಾಡ್ಕೋತೀರಿ? ಅದು ಮುಖ್ಯವಾದದ್ದು. ಮತ್ತು ನಮಗೆ ಅನಿಸ್ತದೆ ಎಲ್ಲ ಅಧಿಕಾರಿಗಳು ಯಾರೋ ಪರವಾಗಿರ್ಬೋದು ಅಂತ, ಅದು ಕೂಡ ತಪ್ಪೇ. ಯಾಕೆಂದರೆ ನಾವು ಇಲ್ಲಿ ಭಾವನಾತ್ಮಕ ವಿಚಾರಗಳನ್ನ ಇಟ್ಕೊಂಡು ಆ ಅಧಿಕಾರಿ ತಪ್ಪು ಮಾಡಿದ್ದಾನೆ, ಈ ಅಧಿಕಾರಿ ತಪ್ಪು ಮಾಡಿದ್ದಾನೆ, ತಪ್ಪು ಮಾಡಿದ್ದಾರೆ, ಅವರನ್ನು ಬೆರಳು ಮಾಡಿ ತೋರಿಸೋಣ. ತಪ್ಪೇ ಮಾಡದೆ ಈ ಮಗುವಿಗೆ ನ್ಯಾಯ ಬೇಕು ಅನ್ನುವಂಥ ಅದೆಷ್ಟೋ ತಾಯ್ತನದ ಅಧಿಕಾರಿಗಳಿದ್ದಾರೆ, ಇಲ್ಲ ಅಂತ ಹೇಳಲಾರೆ. ಆ ತಾಯ್ತನದ ಅಧಿಕಾರಿಗಳು ನ್ಯಾಯ ಒದಗಿಸ್ತಾರೆ. ಯಾಕೆಂದರೆ ಬಲಿಷ್ಠವಾಗಿ ವ್ಯಂಗ್ಯಪೂರ್ವಕವಾಗಿ ಅಧಿಕಾರಿಗಳನ್ನ ಟ್ಯಾಕ್ಸ್ ಮನಿ ಕಟ್ಟುವಂಥ ನಾವು ವ್ಯಂಗ್ಯ ಮಾಡ್ತಲೇ ಇರ್ತೇವೆ. ಆದರೆ ಕೆಲವು ಅಧಿಕಾರಿಗಳನ್ನ ನಾವು ಬೆಂಬಲಿಸಲೇಬೇಕಲ್ವ ಸರ್? ಅವರಲ್ಲಿರುವ ತಾಯ್ತನವನ್ನು ಜಾಗೃತಿ ಮಾಡುವ ಕೆಲಸ ನಮ್ಮ ಮೇಲೆ ತಾನೇ ಇರೋದು ಹೋರಾಟಗಾರರಲ್ಲಿ. ಆ ಕಾರಣದಿಂದ ಇಲ್ಲಿ ಬಡಿದು ಬಾಯಿ ಮುಚ್ಚಿಸುವ ಪ್ರಕ್ರಿಯೆ ಇಲ್ಲ ಮತ್ತು ಸಾಮೂಹಿಕವಾಗಿ ನಿಂತು ಡಿಸ್ಟರ್ಬ್ ಮಾಡುವಂಥದ್ದು ಇಲ್ಲ. ಹಾಗಾಗಿ ಶಾಂತಿಯುತವಾದಂಥ ನಡೆ ಏನಿದೆ, ಆ ನಡೆಯ ಮೂಲಕವಾಗಿ ಮನೆ ಮನೆಯೂ ಕೂಡ ಧ್ವನಿ ಎತ್ತಿದಾಗ ಎಷ್ಟು ಮುಜುಗರ ಆಗುತ್ತೆ ಸರ್. ಏನು ಧ್ವನಿ ಎತ್ತದೇ ಇರೋನು ಆ ಮನೆಗೆ ಹೋಗೋದು ಎಂಥದ್ದು, ಹೇಗೆ, ಯಾವ ರೀತಿಯಾಗಿ ಆ ಮನೆಗೆ ಹೋಗೋದು? ಯಾಕೆಂದರೆ ಅವರ ಮಗಳನ್ನು ಕಳೆದುಕೊಂಡ ರೀತಿಯಲ್ಲಿ ಸೌಜನ್ಯನ ಮನೆಯವರು ಮಾತನಾಡ್ತಿದ್ದಾರೆ. ಅಂದರೆ ಪ್ರತಿ ಮನೆಯು ಪ್ರತಿ ನಾಡಿನ ಮಗಳು ಅಂತ ನಾವು ಪ್ರೀತಿಸ್ತಿದ್ದಾಗ ಆ ನಾಡಿನ ಮಗಳ ಬಗ್ಗೆ ಒಂದೇ ಒಂದು ಮಾತನಾಡದೇ ಇರುವ ಯಾವುದೇ ವ್ಯಕ್ತಿ ಆ ಮನೆಯ ಮುಂದೆ ನಿಂತಾಗ ತನ್ನ ಲಾಭಕ್ಕೋಸ್ಕರ, ತನ್ನ ಹಕ್ಕಿಗೋಸ್ಕರ ಆಗ ಇವರು ಮಾತನಾಡಿದ ಮಾತನ್ನು ಜೀರ್ಣಿಸಿಕೊಂಡು ಮುನ್ನಡೆಯೋದಾದರೂ ಹೇಗೆ ಸರ್? ಹಾಗಾಗಿ ಈ ಧ್ವನಿಯನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಜನರ ಮಗ್ಲಿಗೆ ಹಾಕಬೇಕು. ಯಾರೆಲ್ಲ ಪ್ರಸನ್ನ ರವಿಯವರು ಜನರ ಮಗ್ಲಿಗೆ ಹಾಕಬೇಕು, ಸುರೇಂದ್ರ ನಾಯಕ್ ಅವರು ಅವರ ಮಗ್ಲಿಗೆ ಹಾಕಬೇಕು. ಏನಂದರೆ ಜನಜನವೂ ಮಾತನಾಡಬೇಕು. ಏನು ಸಾತ್ವಿಕ ಮಾತು. ನೀವು ನಮ್ಮ ಸೌಜನ್ಯಳ ಪರವಾಗಿ ಇದುವರೆಗೂ ಧ್ವನಿ ಎತ್ತಲಿಲ್ಲ, ಆ ಕಾರಣದಿಂದ ನಿಮ್ಮನ್ನು ನಾವು ಮನ್ನಿಸಲಾರೆವು.
ಅನ್ನುವಂಥದ್ದು ನೀವು ಬಾಯಿಂದನೇ ಹೇಳಬೇಕಾಗಿಲ್ಲ. ನೀವು ನೆಡುವ ಒಂದೇ ಒಂದು ಬಾವುಟ ಇದೆಯಲ್ಲ, ಕಪ್ಪು ಬಾವುಟ ನಿಮ್ಮ ಮನೆಯ ಮುಂದೆ ಸಣ್ಣದಾಗಿ ಒಂದು ಟೇಪ್ ಮಾದರಿಯಲ್ಲಿ ಹಾರಾಡತೊಡಗಿದ್ರೆ ಅವರೇ ಅರ್ಥ ಆಗಿ ನಿಮ್ಮ ಹತ್ರ ಬರಲ್ಲ. ಇದು ಕೂಡ ಗಮನಿಸಬೇಕಾದಂಥ ಹೋರಾಟವೇ. ಆ ಕಾರಣದಿಂದ ವಿಶಿಷ್ಟವಾದ ವಿನೂತನವಾದಂಥ ಪ್ರತಿಭಟನೆ ಮಾಡೇ ಮಾಡ್ತೇವೆ.
ಚುನಾವಣೆ
ಹಾಗಂತೇಳಿ ಚುನಾವಣೆಯನ್ನು ಬಹಿಷ್ಕರಿಸಲ್ಲ, ಬಹಿಷ್ಕರಿಸಲೂಬಾರ್ದು. ಯಾಕೆ ಅಂತ ಹೇಳಿದರೆ ನಾವು ಗುಣಮಟ್ಟದ ಸುಶಿಕ್ತಿ ಶಿಕ್ಷಿತರ ನಾಯಕನನ್ನು ಸೆಲೆಕ್ಟ್ ಮಾಡ್ಬೇಕಾದ್ರೆ ನಮ್ಮ ಪ್ರಬುದ್ಧತೆ, ಬೌದ್ಧಿಕ ಸ್ಥಿರತೆ ಭಾರಿ ಮುಖ್ಯವಾಗುತ್ತೆ.
ಚುನಾವಣೆಯ ನಂತರದ ಪರಿಣಾಮ ಸೌಜನ್ಯ ಹೋರಾಟದ ಮೇಲೆ ಹೇಗೆ ಇರುತ್ತೆ?
ಸೌಜನ್ಯಳ ಪರವಾಗಿ ಯಾರು ಧ್ವನಿ ಎತ್ತಲಿಲ್ಲ, ಅವರು ಗ್ಯಾರಂಟಿ ಗ್ಯಾರಂಟಿ ಏನಾಗಬೇಕು ಅದಾಗ್ತಾರೆ ಸರ್.